ನಮಃ ಶಿವಾಯ.
ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈ ದಿನ ವಿಶೇಷವಾಗಿ ಮಹಾಶಿವರಾತ್ರಿ, ಬಹುಶಃ ಭಾರತವನ್ನು ಯೋಗಿಗಳ ನಾಡು, ತಪಸ್ವಿಗಳ ಬೀಡು, ಹಾಗೆಯೇ ಹಬ್ಬಗಳನ್ನು ವಿಶೇಷವಾಗಿ ಪ್ರತಿನಿತ್ಯವೂ ಹಬ್ಬಗಳನ್ನು ಆಚರಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಮಹಾಶಿವರಾತ್ರಿ ಅಂತಕ್ಕಂಥದ್ದು ಭಾರತೀಯರೆಲ್ಲರ ಐಕ್ಯತೆಯನ್ನು ಸಾರ್ತಕ್ಕಂತಹ ಮತ್ತು ಆಧ್ಯಾತ್ಮಿಕ ಜಾಗೃತಿಯನ್ನುಂಟು ಮಾಡ್ತಕ್ಕಂತಹ ಹಬ್ಬ ಆಗಿದೆ. ಇಂತಹ ಮಹಾಶಿವರಾತ್ರಿ ಹಬ್ಬದ ವಿಶೇಷತೆಯನ್ನು, ಅದರ ಸಂದೇಶವನ್ನು, ಅದರ ಆಧ್ಯಾತ್ಮಿಕ ಆಳ ಅರಿವು ಇವೆಲ್ಲವನ್ನೂ ಇವತ್ತು ತಿಳಿದುಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಸಹೃದಯತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ರಾಜಯೋಗಿನಿ BK ಅಂಬಿಕಾಜಿಯವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ರಾಜಯೋಗಿನಿ ಅಂಬಿಕಾಜಿಯವರು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಬೆಂಗಳೂರು ವಲಯ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಇವತ್ತು ಏನು ಆಧ್ಯಾತ್ಮಿಕದ ಅರಿವನ್ನು ಮತ್ತು ಆಧ್ಯಾತ್ಮಿಕತೆಯ ಅನುಭವವನ್ನು, ಆಧ್ಯಾತ್ಮಿಕದ ಅನುಭವವನ್ನು ಪಡೆದಿರ್ತಕ್ಕಂಥ ರಾಜಯೋಗಿನಿ BK ಅಂಬಿಕಾಜಿಯವರೊಡನೆ ಇವತ್ತು ನಾವು ಮಹಾಶಿವರಾತ್ರಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಕವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾನೆ. ಮೊದಲನೇದಾಗಿ ನಾನು ತಮ್ಮೊಟ್ಟಿಗೆ ಕೇಳ್ತಕ್ಕಂಥದ್ದೇನೆಂದರೆ, ಭಾರತೀಯರು ಪ್ರತಿನಿತ್ಯವೂ ಹಬ್ಬಗಳನ್ನು ಆಚರಿಸ್ತಾ ಇದ್ದಾರೆ. ಆ ಹಬ್ಬಗಳ ಯಾಕೆ ಆಚರಿಸ್ತಾರೆ, ಅದರ ವಿಶೇಷತೆ ಏನು?
ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಓಂ ಶಾಂತಿ. ಭಾರತ ಹಬ್ಬಗಳ ದೇಶ, ದೇವಭೂಮಿ, ಪರಮಾತ್ಮನ ಅವತರಣ ಭೂಮಿ. ಯಾವುದೇ ಹಬ್ಬಗಳನ್ನು ನಾವೇನು ಆಚರಣೆ ಮಾಡ್ತೀವಿ ಅದರ ಹಿಂದೆ ಬಹುದೊಡ್ಡ ಆಧ್ಯಾತ್ಮಿಕ ರಹಸ್ಯಗಳಿದೆ. ಆ ರಹಸ್ಯಗಳ ಹಿಂದೆ ನಮ್ಮ ಜೀವನಕ್ಕೆ, ನಮ್ಮ ವ್ಯವಹಾರಕ್ಕೆ, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ರಹಸ್ಯಗಳು ತುಂಬಿದ ಸಂಪ್ರದಾಯಗಳಿದೆ.
ಹೌದು.
ಯಾವುದನ್ನು ನಾವು ತಿಳ್ಕೊಂಡು ನಾವು ಮಾಡಿದಾಗ ಯಾರೇ ಇರಲಿ, ಬಟ್ ಅದರ ಲಾಭಗಳನ್ನು ಅನುಭವ ಮಾಡ್ತಾ ನಮ್ಮ ಜೀವನವನ್ನು ಒಂದು ಸುಖಮಯ ಜೀವನ ಮಾಡ್ಕೊಳ್ತಾ ಎಲ್ಲ ಪ್ರಾಪ್ತಿಗಳಲ್ಲಿ ಸಂಪನ್ನರಾಗಿ ಮುಂದೆ ಹೋಗೋದು ಸಹಜ ಆಗುತ್ತೆ. ಸೊ ಹಾಗೆ ಈ ಎಲ್ಲ ಹಬ್ಬಗಳ ಹಿಂದೆ ಒಂದು ಮುಖ್ಯ ಹಬ್ಬ ಅದು ಶಿವರಾತ್ರಿ ಅಥವಾ ಶಿವ ಜಯಂತಿ. ಯಾವುದು ಪರಮಾತ್ಮ ಸೃಷ್ಟಿಯಲ್ಲಿ ಬರೋ ಒಂದು ಅವತರಣೆಯ ಸೂಚಕ. ಆ ಸಮಯದಲ್ಲಿ ಪರಮಾತ್ಮ ಬಂದು ಏನೆಲ್ಲ ಜ್ಞಾನ ಕೊಟ್ಟು ಜೀವನದಲ್ಲಿ ನಡಿಲಿಕ್ಕೆ ಹೇಳ್ತಾರೆ, ಯಾವ ವಿಧಿ ವಿಧಾನಗಳನ್ನು ಹೇಳ್ತಾರೆ, ಅದರ ನೆನಪಾರ್ಥವಾಗಿ ಭಾರತದಲ್ಲಿ ಎಲ್ಲ ರಚನೆ ಮಾಡಿದ್ದಾರೆ, ಆಚರಣೆ ಮಾಡಿದ್ದಾರೆ.
ಆಚರಣೆ ಅಂದರೆ ಎಲ್ಲ ಹಬ್ಬಗಳ ಹಿನ್ನೆಲೆಯಲ್ಲಿ ಒಂದು ಆಧ್ಯಾತ್ಮಿಕ ಮೌಲ್ಯ ಅಡಗಿರ್ತದೆ. ಹಾಗೆಯೇ ಜನರಿಗೆ ಆ ಆಧ್ಯಾತ್ಮಿಕ ಅರಿವಿನಿಂದ ಆ ಹಬ್ಬಗಳನ್ನು ಆಚರಣೆ ಮಾಡೋದ್ರಿಂದ ಎಲ್ಲೋ ಒಂದು ಕಡೆಯಲ್ಲಿ ಆ ಹಬ್ಬಗಳು ಅವರಿಗೆ ಉತ್ಸಾಹವನ್ನು ತರ್ತದೆ ಮತ್ತು ಅವರ ಭವಿಷ್ಯವನ್ನು ಕಟ್ಕೊಡ್ಲಿಕ್ಕೆ ಶಕ್ತಿಯನ್ನು ನೀಡ್ತದೆ. ಅದರ ಜೊತೆಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಎಲ್ಲೋ ಒಂದು ಕಡೆಯಲ್ಲಿ ಆ ದೈವಿ ಶಕ್ತಿಯೊಡನೆ ಅವರಿಗೆ ಸಂಬಂಧ ಬೆಳೀತಾ ಹೋಗ್ತದೆ.
ಸಂಬಂಧ ಜೋಡಿಸಿ
ಹೀಗೆ ಬಹುಶಃ ಹಬ್ಬಗಳು ನೀವು ಹೇಳ್ದಾಗೆ ಒಂದು ಆಧ್ಯಾತ್ಮಿಕ ಹಿನ್ನೆಲೆಯೂ ಹೌದು, ಅವರ ಬದುಕಿನ ಹಿನ್ನೆಲೆಯೂ ಆಗಿರ್ತದೆ ಅಂತೇಳಿ ತಾವಾದರೂ ಭಾವಿಸ್ತಾ ಇದ್ದೀರಿ. ಹಾಗೆಯೇ ಈ ಮಹಾಶಿವರಾತ್ರಿ ಅಂತಕ್ಕಂಥದ್ದು, ಈಗ ನಾವು ಸಾಮಾನ್ಯವಾಗಿ ಪ್ರತಿ ತಿಂಗಳು ಶಿವರಾತ್ರಿ ಇರ್ತದೆ, ಪ್ರತಿ ತಿಂಗಳು ಒಂದೊಂದು ಮಾಸ ಶಿವರಾತ್ರಿ ಅಂತೇಳಿ ಕರಿತೀವಿ. ಆದರೆ ಈಗ ಬಂದಿರತಕ್ಕಂಥದ್ದನ್ನು ನಾವು ಮಹಾಶಿವರಾತ್ರಿ ಅಂತೇಳಿ ಕರಿತೀವಿ. 11 ತಿಂಗಳು ಬರೀ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ, 12ನೇ ತಿಂಗಳು ನಾವು ಮಹಾಶಿವರಾತ್ರಿ ಅಂತೇಳಿ ಆಚರಣೆ ಮಾಡ್ತೀವಿ. ಇಲ್ಲಿ ಎರಡು ಶಬ್ದಗಳನ್ನು ನಾವು ಕಾಣ್ತೀವಿ, ಶಿವ ಮತ್ತು ರಾತ್ರಿ ಅಂತ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈಗ ಶಿವನನ್ನು ನಾವು ದೈವಿ ಕಲ್ಪನೆಯಾಗಿ ಅವನನ್ನು ಪರಮಾತ್ಮ ಅಥವಾ ಬೇರೆ ಬೇರೆ ಶಿವಲಿಂಗದ ರೂಪದಲ್ಲಿ, ಜ್ಯೋತಿರ್ಲಿಂಗದ ರೂಪದಲ್ಲಿ ವಿಶ್ವದಾದ್ಯಂತ ನಾವು ಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾದರೆ ಈ ಶಿವ ಕಲ್ಪನೆಯನ್ನು ಈಶ್ವರಿ ವಿಶ್ವವಿದ್ಯಾಲಯ ಅಥವಾ ನೀವು ಹೇಗೆ ಆಚರಣೆಯನ್ನು ಅಥವಾ ನೀವು ಹೇಗೆ ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ?
ಶಿವರಾತ್ರಿ ಅಂತಕ್ಕಂಥದ್ದು ನಮ್ಮ ದೇಶದ ಬಹು ಅಮೂಲ್ಯವಾದಂತಹ ಹಬ್ಬ. ಆದರೆ ಅದು ನಮ್ಮ ದೇಶಕ್ಕೆ ಸೀಮಿತವಲ್ಲ, ಇದು ಸ್ವಾಭಾವಿಕವಾಗಿ ಅಂತಾರಾಷ್ಟ್ರೀಯ ಶಿವ ಜಯಂತಿಯ ರೂಪದಲ್ಲಿ ಇದು ಆಚರಣೆ ಮಾಡಬೇಕಾಗಿತ್ತು. ಹಾಗೂ ಎಲ್ಲ ಜನಾಂಗ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಉತ್ಸಾಹದಿಂದ ಆಚರಣೆ ಮಾಡಬೇಕಾಗಿತ್ತು.
ಆಚರಣೆ
ಯಾಕೆಂದರೆ ಇದು ಎಲ್ಲ ಜನಾಂಗಗಳ ಸಂಬಂಧಪಟ್ಟಂತಹ ಎಲ್ಲ ಪ್ರಾಪ್ತಿಗಳನ್ನು ಮಾಡಿಸ್ತಕ್ಕಂತಹ ಹಾಗೂ ಪರಮಾತ್ಮ ಯಾರು ಒಬ್ಬ ಅಂತಕ್ಕಂಥ ಮಾತಿದೆ, ಆ ಒಬ್ಬನ ಜೊತೆ ಎಲ್ಲ ಸಂಬಂಧವನ್ನು ಜೋಡಿಸ್ತಕ್ಕಂಥ ಹಬ್ಬ. ಆದರೆ ಶಿವರಾತ್ರಿ ತಾವು ಹೇಳಿದ ಹಾಗೆ ಎಲ್ಲ ತಿಂಗಳು ಬರೀ ಶಿವರಾತ್ರಿ, ಒಂದು ತಿಂಗಳು ಮಾತ್ರ ಮಹಾಶಿವರಾತ್ರಿ.
ಮಹಾಶಿವರಾತ್ರಿ
ಯಾಕೆ ಅಂತಂದರೆ ನಾವು ನಮ್ಮ ಜೀವನದಲ್ಲಿ ಶಿವನಿಗೆ ರಾತ್ರಿಗೆ ಈ ಒಂದು ಹಬ್ಬವನ್ನು ರಾತ್ರಿಗೆ ಜೋಡಿಸ್ತಾರೆ. ಶಿವನಿಗೂ ರಾತ್ರಿಗೂ ಏನು ಸಂಬಂಧ ಅನ್ನೋದು ಮುಖ್ಯವಾದ ಮಾತು. ಸೊ ಅಂದಾಗ ಶಿವ ಪರಮಾತ್ಮ ಹಾಗಾದರೆ 12 ಗಂಟೆ ರಾತ್ರಿಯಲ್ಲಿ ಈ ರಾತ್ರಿಯ ಸಂಬಂಧಪಟ್ಟ ಮಾತ, ಶಿವನಿಗೆ ರಾತ್ರಿಗೆ ಈ ಕತ್ತಲೆಯ ಸಂಬಂಧವೋ ಅಥವಾ ಶಿವನಿಗೆ ಬೆಳಕಿಗೆ.
ಹ್ಞೂ ಬೆಳಕು, ಹೌದು.
ರಾತ್ರಿ ಅಂದರೆ ಬೆಳಕಿರಲೇಬೇಕು. ಸೊ ಅಂದಾಗ ಶಿವ ಯಾವ ರಾತ್ರಿಯಲ್ಲಿ ಬಂದು ನಮ್ಮನ್ನು ಬೆಳಕಿನ ಕಡೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಮಾತು ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂತಂದರೆ ರಾತ್ರಿ ಅಂಧಕಾರದ ಸೂಚಕ ಅಜ್ಞಾನ. ಸೊ ಅಜ್ಞಾನವನ್ನು ದೂರ ಮಾಡ್ತಾ ನಮ್ಮನ್ನು ಆ ಕತ್ತಲೆಯಿಂದ ಬೆಳಕಿನ ಕಡೆ ಅಂದರೆ ಜ್ಞಾನದ ಬೆಳಕಲ್ಲಿ ಪರಮಾತ್ಮ ತಗೊಂಡು ಹೋಗಲಿಕ್ಕೆ ಯಾವಾಗ ಸಾಕಾರ ಸೃಷ್ಟಿಯಲ್ಲಿ ಬರ್ತಾರೆ, ಅದು 4 ಯುಗಗಳ ನಂತರ ಒಂದು ಸುಸಮಯದ ಸಮಯ, ಸಂಗಮ ಯುಗ. ಯಾವ ಸಮಯದಲ್ಲಿ ಪರಮಾತ್ಮ ಸ್ವಯಂ ಬಂದು ಮಹಾನ್ ಪ್ರಾಪ್ತಿಗಳನ್ನು ಇಡೀ ಮನುಕುಲಕ್ಕೆ ಮಾಡಿಸೋ ಕಾರಣ, ಎಲ್ಲ ಇಡೀ ಮನುಕುಲದ ಸರ್ವ ಆತ್ಮಗಳಿಗೆ ಮುಕ್ತಿ, ಜೀವನ್ಮುಕ್ತಿ ಆಸ್ತಿ ಕೊಡೋ ಕಾರಣ ಆ ಒಂದು ತಿಂಗಳನ್ನು ಮಹಾಶಿವರಾತ್ರಿ ಅಂತ ಹೇಳಲಾಗುತ್ತೆ.
ಹ್ಞೂ ಆಚರಣೆ ಮಾಡ್ತಾರೆ.
ಆದರೆ ಬರೀ ಶಿವರಾತ್ರಿ ಏನಕ್ಕೆ ಅಂದರೆ, ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ. ಅವನನ್ನು ನಾವು ನೆನಪು ಮಾಡ್ತಾ, ಅವನ ಆರಾಧನೆಗಳನ್ನು ಮಾಡ್ತಾ, ಅವನನ್ನು ಕೇಳ್ಕೊಳ್ತಾ, ಅವನನ್ನು ಕರಿತಾ ಎಲ್ಲ ಸಮಯದಲ್ಲಿ ದ್ವಾಪರದ ನಂತರ 2 ಯುಗಗಳ ಕಾಲ ನಾವೇನು ಭಕ್ತಿ ಮಾಡ್ಕೊಂಡು ಬರ್ತೀವಿ, ಎಲ್ಲ ಸಾಧನೆಗಳನ್ನು ಮಾಡ್ಕೊಂಡು ಬರ್ತೀವಿ, ಪರಮಾತ್ಮನನ್ನು ಅನುಕರಣೆ ಮಾಡಲಿಕ್ಕೆ ಕೇಳ್ಕೊಂಡು ಬರ್ತೀವಿ. ಆ ಸಮಯದಲ್ಲಿ ಬರೀ ಕರೆಯೋದೇ ಇರುತ್ತೆ.
ಹ್ಞೂ ಹ್ಞೂ
ಆ ಶಿವನಿಗೆ ರಾತ್ರಿಗೆ ಏನು ಸಂಬಂಧ, ಅವನು ಹುಡ್ಕೋದ್ರಲ್ಲೇ ಇರ್ತೀವಿ, ಕತ್ಲೆಯಲ್ಲೇ ಇರ್ತೀವಿ.
ಹಾಂ, ಹೌದು.
ಶಿವ ಅಂತ ಹೇಳಿದ್ರು ಬಟ್ ಕತ್ಲೆಯಲ್ಲಿ ಇರ್ತೀವಿ.
ಹಾಂ
ಬಟ್ ಕತ್ಲೆಯಿಂದ ಆಚೆ ಬರೋ ಸಮಯ ಏನಿದೆ ಅದು ಮಹಾನ್ ಶಿವರಾತ್ರಿ.
ಹಾಂ.
ಆ ಶಿವನ ಪರಿಕಲ್ಪನೆ ತಾವೇನು ಕೇಳಿದ್ರಿ?
ಈಗ ಹೌದು, ಶಿವ ಈಗ ಸಾಮಾನ್ಯವಾಗಿ ಹಲವಾರು ಜನರು ಹಲವಾರು ರೀತಿಯಾಗಿರ್ತಕ್ಕಂಥ ಕಲ್ಪನೆಗಳನ್ನು ಇಟ್ಕೊಂಡಿದ್ದಾರೆ.
ಶಿವ ಹೌದು
ಈಗ ಶಂಕರನ ರೂಪದಲ್ಲೂ ಆಚರಣೆಯನ್ನು ಮಾಡ್ತಾರೆ, ದ್ವಾದಶ ಲಿಂಗಗಳ ರೂಪದಲ್ಲಿಯೂ ಆಚರಣೆ ಮಾಡ್ತಾರೆ.
ಹೌದು,
ಇದಲ್ಲದೇ ನಾವು ಬೇರೆ ಬೇರೆಯಲ್ಲಿ ಈಗ ಉದಾಹರಣೆಗೆ ನೀಲಕಂಠ ಅಂಥೇಳಿ ನಾವು ಕರಿತೀವಿ. ಹೀಗೆ ಆಯಾಯ ಸ್ಥಳ ಪುರಾಣಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ವರ್ಣನೆಯನ್ನು ಮಾಡಿದೆ.
ಸಾವಿರಾರು ಹೆಸರುಗಳಿದೆ.
ಮೂಲ ಸ್ವರೂಪ, ಶಿವನ ಮೂಲ ಸ್ವರೂಪ ಹೇಗಿರ್ಬೋದು?
ಅಂದರೆ ಮೂಲತಃ ಪರಮಾತ್ಮ, ನೀವು ಎಲ್ಲ ಒಂದು ಪ್ರಾಚೀನ ದೇವಾಲಯಗಳಲ್ಲಿ ಹೋದರೆ ಶಿವನನ್ನು ಉದ್ಭವ ಲಿಂಗದ ರೂಪದಲ್ಲಿ, ಪೀಠನೂ ಇಲ್ಲ, ಉದ್ಭವ ಲಿಂಗದ ರೂಪದಲ್ಲಿ ಮಾತ್ರ ಪೂಜೆಯನ್ನು ಮಾಡ್ತಾರೆ, ಅದರ ದರ್ಶನ ಮಾಡ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ನಂತರ ಸಮಯ ಕಳೆದ ಹಾಗೆ ಅವರು ಮಾಡಿದ ಅಭಿಷೇಕ, ಅದರ ಪ್ರಸಾದಗಳನ್ನು ತಗೊಳ್ಳಿಕ್ಕೆ ಅವರು ಪೀಠವನ್ನು ಇಟ್ಬಿಟ್ಟು ಶಿವಲಿಂಗವನ್ನು ಜ್ಯೋತಿರ್ಲಿಂಗಂ ಅಂತ ಹೇಳಿ ಮಾಡ್ತಾ ಬರ್ತಾರೆ.
ಹ್ಞೂ ಹಾಂ ಹ್ಞೂ ಪಾಣಿ ಬಟ್ಲು. ಹ್ಞೂ ಹ್ಞೂ
ಸೊ ಅಂದಾಗ ಯಾವುದೇ ಶಿವಾಲಯದಲ್ಲಿ ಶಂಕರನ ಮೂರ್ತಿ ಇಲ್ಲ.
ಹಾಂ ಹಾಂ
ಹಾಗೂ ಅಮರನಾಥದಲ್ಲಿ ಶಂಕರ ತಪಸ್ಸನ್ನು ಮಾಡೋದನ್ನು ತೋರಿಸ್ತಾರೆ.
ಹಾಂ
ಅಂದಾಗ ಜ್ಯೋತಿರ್ಲಿಂಗಂ ಅಂತಂದ್ರೇ ಪರಮಾತ್ಮ ಜ್ಯೋತಿ ಸ್ವರೂಪ.
ಹ್ಞೂ ಹಾಂ
ಅಂಡ್ ಶಿವ ಅನ್ನೋ ಶಬ್ದಕ್ಕೆ ಗುಣವಾಚಕ, ರೂಪವಾಚಕ, ಕರ್ತವ್ಯವಾಚಕ ಅರ್ಥ ಇದೆ.
ಹಾಂ
ಸೊ ಶಿವ ಅಂದರೆ ಸಂಸ್ಕೃತದಲ್ಲಿ ಅವನು ಪ್ರಕಾಶ.
ಅವನು ಜ್ಯೋತಿ ಸ್ವರೂಪ. ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ, ಜಗತ್ತಿಗೆ ಎಲ್ಲರಿಗೆ ಮಂಗಳವನ್ನು, ಅವ್ರು ಏನೇ ಇರಲಿ ಎಲ್ಲರಿಗೆ ಮಂಗಳವನ್ನು ಬಯಸ್ತಕ್ಕಂತಹ, ಅವರ ಕಲ್ಯಾಣ ಮಾಡ್ತಕ್ಕಂಥವ್ರು ಅವರೊಬ್ಬರೇ ತಂದೆ ಪರಮಾತ್ಮ.
ಈಶ್ವರ ಒಬ್ಬನೇ.
ಸೊ ಅಷ್ಟೇ ಅಲ್ಲ, ಪರಮಾತ್ಮ ಅವನು ಬಂದು ಕರ್ತವ್ಯ, ಆ ಕಲ್ಯಾಣದ ಕರ್ತವ್ಯ ಜ್ಞಾನಸಾಗರ ಬಂದು ಜಗತ್ತಿಗೆ ಮಾಡ್ತಾರೆ ಅನ್ನೋ ಕಾರಣ ಅವನ ಕರ್ತವ್ಯ ವಾಚಕ ಹೆಸರು ಶಿವ ಅಂತ. ಮನುಷ್ಯರ ಹೆಸರು ಗುಣ ಒಂದಿದ್ರೆ ಹೆಸರು ಒಂದು ಚೇಂಜ್ ಆಗುತ್ತೆ, ಬಟ್ ಶಿವನಿಗೆ ಅವನು ಸದಾ ಶಿವ ಅಂದರೆ ಅವನು ಸದಾ ಪ್ರಕಾಶ, ಸದಾ ಮಂಗಳಕಾರಿ, ಸದಾ ಕಲ್ಯಾಣಕಾರಿ.
ಹೌದು.
ಆದರೆ ಶಂಕರನಿಗೆ ಒಂದು ತಪಸ್ಸಿನ ರೂಪ ತೋರಿಸೋದಷ್ಟೇ ಅಲ್ಲ, ಮಾನವ ಆಕಾರ ತೋರಿಸ್ತಾರೆ.
ಹಾಂ,
ಅವರಿಗೆ ನಮ್ಮ ಥರ ಮೂಳೆ ಮಾಂಸದ ಶರೀರ ಇಲ್ಲದೆ ಇರ್ಬೋದು, ಬಟ್ ಸೂಕ್ಷ್ಮ ದೇವತಾ, ಸೂಕ್ಷ್ಮ ಶರೀರ ತೋರಿಸ್ತಾರೆ.
ಸೂಕ್ಷ್ಮ.
ಯಾರಿಗೆ ಆಕಾರ ಅಥವಾ ಸಾಕಾರ ಇದೆ ಅವರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ದೇವರ ಅವತಾರ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಪರಮಾತ್ಮ ಅನ್ನೋದು ಅದು ಪೋಸ್ಟ್ ಪೊಸಿಷನ್ ಅಲ್ಲ, ನಾನೊಂದು ಸಾಧನೆ ಮಾಡಿ ನಾನು ಹಂಗಾಗ್ಬಿಡ್ತೀನಿ ಅನ್ಲಕ್ಕೆ. ಅವನು ಯಾವಾಗಲೂ ಒಬ್ಬರೇ, ಆ ದೇವ ಒಬ್ಬ, ನಾಮ ಹಲವು ಅಂತ ನಾವು ಹೇಳ್ಕೊಂಡು ಬಂದ್ವಿ. ಎಲ್ಲ ಹೆಸರುಗಳನ್ನು ಅವನ ಕರ್ತವ್ಯ ಸೂಚಕ, ಅವನ ಗುಣಗಳ ಸೂಚಕವಾಗಿದೆ. 12 ಜ್ಯೋತಿರ್ಲಿಂಗಗಳೇನಿದೆ ಇದನ್ನು ಪರಮಾತ್ಮ ಜಗತ್ತಿಗೆ ಬಂದಾಗ ಅವನು ಮಾಡಿರೋ ದಿವ್ಯ ಕರ್ತವ್ಯಗಳೇನಿದೆ ಅದರ ಸೂಚಕವಾಗಿ ನಾವು ವಿಶೇಷವಾಗಿ 12 ಜ್ಯೋತಿರ್ಲಿಂಗಗಳ ರೂಪದಲ್ಲಿನೂ ಅವನನ್ನು ಧ್ಯಾನ ಮಾಡ್ತಾ ಬರ್ತೀವಿ.
ಅಂದರೆ ಒಟ್ಟಾರೆಯಾಗಿ ಪರಮಾತ್ಮನ ಸ್ವರೂಪ ಜ್ಯೋತಿ ಸ್ವರೂಪ ಅಂತ ಹೇಳಿದ್ವಿ, ಅಂದರೆ ಪ್ರಕಾಶ ಸ್ವರೂಪ ಅಂತ ಹೇಳಿ.
ಬಟ್ ಶಿವಶಂಕರನಲ್ಲ, ಜ್ಯೋತಿ ಸ್ವರೂಪ, ಪ್ರಕಾಶ ಸ್ವರೂಪ.
ಆ ಪ್ರಕಾಶ ಆಗಿರ್ತಕ್ಕಂಥ ಪರಮಾತ್ಮನನ್ನು ಈ ಕೆಲವು ಶ್ಲೋಕಗಳಲ್ಲಿಯೂ ಹೇಳ್ತದೆ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಾಯ ಅಂತದೆ.
ಎಸ್.
ನೀವು ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದರೆ ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸಃ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಎನ್ನುವ ಮಾತನ್ನು ಹೇಳ್ತದೆ.
ಹ್ಮ್ ಹ್ಮ್
ಅಂದರೆ ನೀವು ಹೇಳಿದಾಗೆ ವಚನಕಾರರಿರ್ಬೋದು, ಈಗ ಅಲಮಪ್ರಭುಗಳು ಹೇಳ್ತಾರೆ ಒಂದು ಇಲ್ಲದ ಬಿಂದುವ ತಂದೆ ಇಲ್ಲದ ಕಂದನ ಅಂತ ಹೇಳ್ತಾರೆ.
ಹ್ಮ್
ಹಾಗೆಯೇ ಬಸವಣ್ಣವರು ಹೇಳ್ತಾರೆ ಜ್ಯೋತಿರ್ಲಿಂಗಗಳಂತ ಹೇಳ್ತಾರೆ. ಹೀಗೆ ತಾವು ಹೇಳ್ದಾಗೆ ಜಗತ್ತಿನ ಅನೇಕ ಮಹಾಪುರುಷರು, ಅವರು ಅನುಭಾವಿಗಳೇನಿರ್ತಾರೆ, ತಪಸ್ವಿಗಳೇನಿರ್ತಾರೆ, ಎಲ್ಲರೂ ಪರಮಾತ್ಮ ಜ್ಯೋತಿ ಸ್ವರೂಪ ಅನ್ನುವುದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ಮನು ಪರಂಜ್ಯೋತಿ ಸ್ವರೂಪ ಅಂತೇಳಿ ನೀವು ಸಹಿತವಾಗಿ ಒಪ್ಕೊಳ್ತಿರಲ್ವೇ?
ಹೌದು ಹೌದು
ಹಾಂ, ಹಾಗಾಗಿ ಆ ಪರಮಾತ್ಮ ಈ ಸೃಷ್ಟಿಗೆ ಬರ್ತಾನೆ ಅನ್ನೋ ಮಾತಿದೆ. ಈಗ ನಾವು ಶಿವರಾತ್ರಿಯನ್ನು ಆಚರಣೆ ಮಾಡೋ ಉದ್ದೇಶ ನೀವು ಹೇಳ್ದಾಗೇ ಅಜ್ಞಾನವನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ ಜ್ಞಾನದ ಬೆಳಕನ್ನು ನೀಡಿ ಈ ಜಗತ್ತನ್ನು ಪರಿವರ್ತನೆ ಮಾಡಲಿಕ್ಕೋಸ್ಕರವಾಗಿ ಶಿವ ಬರ್ತಾನೆ ಅಂತ ನೀವು ಹೇಳಿದ್ರಿ.
ಹೌದು, ಮಾಡಲಿಕ್ಕೆ
ಹಾಗಾದರೆ ಅವನು ಎಲ್ಲಿಂದ ಬರ್ತಾನೆ, ಎಲ್ಲಿರ್ತಾನೆ ಅನ್ನೋ ಪ್ರಶ್ನೆ ಬರ್ತದೆ ಆವಾಗ.
ಅಂದರೆ ಮೂಲತಃ ಪರಮಾತ್ಮ ಸಾಕಾರ ಸೃಷ್ಟಿಯಲ್ಲಿ ಬರ್ತಾರೆ ಅನ್ನೋ ಮಾತು ನಮ್ಮ ಭಾರತದಲ್ಲಿ ಈಗಲೂ ವೆಯ್ಟ್ ಮಾಡ್ತಿದ್ದಾರೆ.
ಹ್ಞೂ ಹಾಂ,
ಬೇರೆ ಬೇರೆ ಅವತಾರಗಳಲ್ಲಿ ಬಂದರು ಅಂತಕ್ಕಂಥ ಮಾತುಗಳನ್ನು ಅನೇಕರು ಹೇಳ್ತಾ ಒಪ್ಕೊಳ್ತಾ ಅದನ್ನು ಗಾಯನ ಮಾಡಿಕೊಂಡೇ ಬರ್ತಿದ್ದಾರೆ.
ಹೌದು. ಹ್ಞೂ
ಬಟ್ ಆದರೆ ಪರಮಾತ್ಮ ಯಾರು, ಅವರು ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ, ಹೇಗೆ ಬರ್ತಾರೆ, ಬಂದು ಯಾವ ಕರ್ತವ್ಯ ಮಾಡ್ತಾರೆ ಅಂತಕ್ಕಂಥ ಮಾತು ಒಂದು ಗೂಢ ರಹಸ್ಯವಾಗಿ ಉಳ್ಕೊಂಡಿದೆ.
ಹ್ಞೂ ಹ್ಞೂ ಹಾಂ
ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಅದನ್ನು ಭಿನ್ನ ಭಿನ್ನ ರೀತಿ ಭಿನ್ನ ಭಿನ್ನ ಅಭಿಪ್ರಾಯಗಳಲ್ಲಿ ಹೋಗ್ತಿದ್ದಾರೆ.
ಹ್ಞೂ
ಯಾರಿಗೆ ವಾಸ್ತವ ಏನು ಅನ್ನೋದು ಅರ್ಥ ಆಗ್ತಿಲ್ಲ.
ಹೌದು.
ಆದರೆ ಭಗವಾನ್ ವಾಚ್ ಏನಂತಂದರೆ, ಯಾವಾಗ ಯಾವಾಗ ಜಗತ್ತಲ್ಲಿ ಧರ್ಮಗ್ಲಾನಿ ಆಗುತ್ತೆ, ಯಾವಾಗ ಯಾವಾಗ ರಾಜ್ಯ ಸತ್ತ, ಧರ್ಮ ಸತ್ತ, ವಿಜ್ಞಾನ ಸತ್ತ ಇಡೀ ಮನುಕುಲವನ್ನು ಸುಧಾರಣೆ ಮಾಡೋದ್ರಲ್ಲಿ ಫೇಲ್ ಆಗಿಬಿಡ್ತಾರೆ, ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ
ಹಾಗೂ ಎಕ್ಸ್ಟ್ರೀಮ್ಲಿ ಮಹಿಳೆ ಮಾತೃಶಕ್ತಿಯ ಅಪಮಾನವಾಗುತ್ತೆ, ಅತ್ಯಾಚಾರಗಳು ನಡೆಯುತ್ತೆ.
ಹಾಂ ಹ್ಞೂ
ಅಂಥ ಸಮಯದಲ್ಲಿ ನಾನು ಜಗತ್ತಿಗೆ ಕೆಳಗಡೆ ಬರ್ತೀನಿ ಅಂತಕ್ಕಂಥ ಪ್ರಾಮಿಸ್ ಗೀತೆಯಲ್ಲಿರ್ಬೋದು, ಇನ್ನು ಅನೇಕ ಶಾಸ್ತ್ರಗಳಲ್ಲಿರ್ಬೋದು, ವಚನಗಳಲ್ಲಿ ಇರ್ಬೋದು, ಅವನು ಬಂದೇ ಬರ್ತಾನೆ ಅಂತ.
ಹ್ಞೂ ಹಾಂ ಹೇಳ್ತಿದ್ದಾರೆ, ವಚನಕಾರರು ಹೇಳ್ತಾರೆ, ಅಳಿಗಾಲ ಧರ್ಮಕ್ಕೆ ಬಳಿಸಾರೆ ಶಿವತಾನ ಇಳಜಳಿಗೆ ಬಂದು ರಕ್ಷಿಪನು ಅಂತ ವಚನಕಾರರು ಹೇಳ್ತಾರೆ.
ಹಾಂ, ಹೌದು. ಸೊ ಅಂದಾಗ ಪರಮಾತ್ಮ ಅವನು ನಿರಾಕಾರ, ಅವನು ಜ್ಞಾನಸಾಗರ.
ಹ್ಞೂ ಹೌದು. ಹ್ಞೂ
ಅಂದಾಗ ನಮ್ಮ ಅಜ್ಞಾನ ಅಂಧಕಾರ ದೂರ ಮಾಡಲಿಕ್ಕೆ ಅವನು ಬಂದು ಜ್ಞಾನ ಕೊಡಬೇಕಾಗತ್ತೆ.
ಅಂದರೆ ಎಲ್ಲಿಂದ ಬರ್ತಾನೆ ಅಂತ.
ಹಾಂ, ಸೊ ಅಂದಾಗ ಶಿವ ಪರಮಾತ್ಮ ನಿರಾಕಾರ ಜ್ಯೋತಿರ್ಬಿಂದು ಚೈತನ್ಯ ಅನಾದಿ ಅವಿನಾಶಿ ಅಂದಾಗ, ಸೊ ನಾನು ಆತ್ಮನಿಗೆ ಅವನ ಸಂಬಂಧ ಬಹಳ ಸಮೀಪದ್ದು ಒಂದು.
ಹೌದು.
ಇನ್ನೊಂದು, ನಾವು ಯಾವಾಗಲೂ ನಮ್ಮ ಬಗ್ಗೆನೂ ನಾವೇನು ಹೇಳ್ಕೊಳ್ತೀವಿ ಅಂದರೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ.
ಇಲ್ಲಿ ಬಂದು ಸುಮ್ಮನೆ.
ಅಂದಾಗ ಪರಮಾತ್ಮ ಅವನು ತ್ರಿಲೋಕಿನಾಥ, ತ್ರಿಕಾಲದರ್ಶಿ, ಮುಕ್ಕಣ್ಣೇಶ್ವರ, ಅವನ ಗಾಯನಗಳೇನಿದೆ ಅಷ್ಟೇ ಅಲ್ಲ, ಅವನು ಬ್ರಹ್ಮಾಂಡ ನಿವಾಸಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಮೂರು ಲೋಕದ ಒಡೆಯ ಅಂದಾಗ ಸಾಕಾರ ಲೋಕ, ಸೂಕ್ಷ್ಮ ಮೂಲ ಲೋಕ ಅಂದಾಗ ಪರಮಾತ್ಮ ತ್ರಿಗುಣಾತೀತನಾಗಿರೋ ಕಾರಣ, ಅವನ ಮಹಿಮೆಗಳು ಅಪರಿವರ್ತಕನಾಗಿರೋ ಕಾರಣ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ತ್ರಿಗುಣಗಳಂದರೆ ಸತೋ ರಜೋ ತಮೋ ಪ್ರಧಾನದಲ್ಲಿ ಭಗವಂತ ಬರೋದೇ ಇಲ್ಲ ಅಂದಾಗ ಅವನು ವಾಸ್ತವಿಕವಾಗಿ ಐದು ತತ್ವಗಳೇನಿದೆ ಈ ತ್ರಿಗುಣಗಳಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನಾವು ಮನುಷ್ಯಾತ್ಮರೇನಿದ್ದೀವಿ ಈ ತ್ರಿಗುಣಗಳ ಪರಿವರ್ತನೆಯಲ್ಲಿ ಬರ್ತೀವಿ, ಸತೋ ರಜೋ ತಮೋದಲ್ಲಿ.
ಸತೋ ರಜೋ ತಮೋ. ಹ್ಞೂ ಹ್ಞೂ ಹ್ಞೂ
ಅಂದರೆ ಎಕ್ಸ್ಟ್ರೀಮ್ಲಿ ಪ್ಯೂರ್ ಟು ಇಂಪ್ಯೂರ್.
ಹ್ಞೂ
ಈ ಪರಿವರ್ತನೆಯ ಒಂದು ಪ್ರಾಸೆಸ್ ಏನಿದೆ ಇದರಲ್ಲಿ ಭಗವಂತ ತಂದೆ ಬರಲ್ಲ.
ಹ್ಞೂ ಹಾಂ
ಅದಕ್ಕೆ ಅವನು ತ್ರಿಗುಣಾತೀತ, ಅಪರಿವರ್ತಕ, ಸ್ವಯಂಭು.
ಹ್ಞೂ ಹ್ಞೂ
ಸೊ ಅಂದಾಗ ಐದು ತತ್ವಗಳಿಂದ ಆಚೆ ಇರೋದೇ ಆರನೇ ತತ್ವ ಬ್ರಹ್ಮಾಂಡ.
ಹ್ಞೂ ಹಾಂ
ಯಾವ ಬ್ರಹ್ಮಾಂಡದ ವರ್ಣನೆ ಗೀತೆಯಲ್ಲಿದೆ, ಬೇರೆ ಶಾಸ್ತ್ರಗಳಲ್ಲಿದೆ.
ಗೀತೆಯಲ್ಲಿದೆ. ಹಾಂ
ಸೊ ಅಂದಾಗ ಆ ತತ್ವದಲ್ಲಿ ತಂದೆ ಪರಮಾತ್ಮನಿರೋ ಕಾರಣ ಅವನು ನಾನು ಬರ್ತೀನಿ ಧರ್ಮಗ್ಲಾನಿಯಲ್ಲಿ ಬರ್ತೀನಿ ಅಂದರೆ ಇಲ್ಲಿಲ್ಲ ಅಂತ
ಹ್ಞೂ. ಅಂದರೆ ನಿಮ್ಮ ಅರ್ಥದಲ್ಲಿ ಈಗ ಧರ್ಮಗ್ಲಾನಿಯಾಗಿದೆ, ಆ ಶಿವ ಈಗ ಅವತರಿಸ್ತಾನೆ, ಅದನ್ನೇ ನೀವು ಮಹಾಶಿವರಾತ್ರಿ ಅಂತೇಳಿ ಕರೀ.
ಅವತರಣೆ ಮಹಾಶಿವರಾತ್ರಿ ಅಂತ ಹೇಳ್ತೀವಿ.
ಈ ಮಹಾಶಿವರಾತ್ರಿಯಲ್ಲಿ ನಾವು ಕೆಲವು ಆಚರಣೆಗಳನ್ನು ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಜಾಗರಣೆ ಮಾಡ್ತೀವಿ. ಅದು ಸ್ಥೂಲ ರೂಪದಲ್ಲಿಯೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದೇನೆ.
ಹೌದು ಹೌದು.
ಮತ್ತು ನಾವು ಒಂದಿನ ಉಪವಾಸ ಮಾಡೋದ್ರಿಂದ ನಮ್ಗೆ ಆರೋಗ್ಯನೂ ಚೆನ್ನಾಗಾಗ್ತದೆ. ಬಟ್ ಆಧ್ಯಾತ್ಮಿಕ ದೃಷ್ಟಿಯಿಂದ ನೀವೇನು ಹೇಳ್ತೀವಿ?
ಅಂದರೆ ಪರಮಾತ್ಮ ಸಾಕಾರ ಸೃಷ್ಟಿಯಲ್ಲಿ ಬಂದಾಗ ಭಗವಾನ್ ಉವಾಚಿ ಅಂದರೆ ಅವರು ಜ್ಞಾನ ಹೇಳಿದ್ದಾರೆ, ಮುಖ ಯೂಸ್ ಮಾಡಿದ್ದಾರೆ.
ಹಾಂ ಹ್ಞೂ
ಅಂದರೆ ಪರಮಾತ್ಮ ಪರಕಾಯ ಪ್ರವೇಶ ಮಾಡ್ತಾರೆ, ನಮ್ಮ ಹಾಗೆ ತಾಯಿ ಗರ್ಭದಲ್ಲಿ ಜನ್ಮ ತಗೊಂಡು ಬರಲ್ಲ. ಸೊ ಬಂದಾಗ ಅವರು ಎರಡು ವಿಶೇಷ ಮಾತನ್ನು ಹೇಳ್ತಾರೆ, ಅದು ಉಪವಾಸ ಹಾಗೂ ಜಾಗರಣೆ.
ಜಾಗರಣೆ.
ಸೊ ಜಾಗರಣೆ ಏನಂದರೆ ಆ ಜಾಗರಣೆಯ ಸಂಕೇತವಾಗಿ ಅವರ ಮಹಿಮೆ, ಶಿವನ ಮಹಿಮೆ, ಅವನು ಮುಕ್ಕಣ್ಣೇಶ್ವರ.
ಹಾಂ
ಶಿವರಾತ್ರಿಯಲ್ಲಿ ಯಾವಾಗಲೂ ಅವ್ರು ಏನು ಹೇಳ್ತಾರೆ ಅಂದರೆ, ರಾತ್ರಿಯೆಲ್ಲ ಜಾಗರಣೆ ಮಾಡಿದ್ರೆ ಅವನು 4 ಗಂಟೆಗೆ ಬಂದ್ಬಿಟ್ಟು ನಮಗೆಲ್ಲ ಮೂರನೇ ಕಣ್ಣನ್ನು ಕೊಡ್ತಾನೆ ಅವನನ್ನು ನೋಡಲಿಕ್ಕೆ ಅಂತ ಹೇಳ್ತಾರೆ.
ಹ್ಞೂ ಕೊಡ್ತಾರೆ. ಹಾಂ
ಸೊ ಅಂದಾಗ ಇದು ಇಡೀ ಸೃಷ್ಟಿಯ 4 ಗಂಟೆ ಬ್ರಹ್ಮ ಮುಹೂರ್ತ ಅಂತಂದರೆ ಇದು ಕಲಿಯುಗದ ಅಜ್ಞಾನ
ಹಾಂ. ಅಂದರೆ ಒಟ್ಟು ಸೃಷ್ಟಿ ಚಕ್ರದ ಬ್ರಹ್ಮ ಮುಹೂರ್ತ. ಹಾಂ
ಬ್ರಹ್ಮ ಮುಹೂರ್ತ. ಸೊ 4 ಯುಗಗಳ ನಂತರ ಸತ್ಯುಗದ ಆದಿಯ ಸಮಯ ಈ ಸಂಗಮ ಯುಗ ಏನಿದೆ, ವರ್ತಮಾನ ಸಮಯ ನಿಜವಾದ ಮಹಾಶಿವರಾತ್ರಿ.
ಹ್ಞೂ ಹಾಂ ಹಾಂ
ಯಾಕೆಂದರೆ ಶಿವ ಪರಮಾತ್ಮನ ಅವತರಣೆ ಆಗಿ ಹೋಗಿದೆ.
ಹ್ಞೂ
ವೀಕ್ಷಕರಿಗೆ ಹೇಳೋದೇನೆಂದರೆ, ತಮ್ಮೆಲ್ಲರಿಗೆ ಇದು ಬಹಳ ಆನಂದದಾಯಕ ಸಂದೇಶ. ನಮ್ಮೆಲ್ಲರ ತಂದೆ, ಯಾರಿಗೆ ನಾವು ಇಷ್ಟು ಸಮಯ ಕಾದ್ವಿ, ಕರೆದ್ವಿ, ಅಲ್ದಾಡಿದ್ವಿ ಮಂದಿರ ಮಂದಿರಗಳಲ್ಲಿ, ಮಸ್ಜಿದ್, ಚರ್ಚ್ಗಳಲ್ಲಿ, ಗುರುದ್ವಾರಗಳಲ್ಲಿ, ಆ ತಂದೆ ನಮಗೆ ಅದರ ಫಲ ಕೊಡಲಿಕ್ಕೆ, ನಮ್ಮ ಭಕ್ತಿ ಅರ್ಥಾತ್ ಪರಮಾತ್ಮ ಪ್ರೀತಿಗೆ, ಆ ಸಾಧನೆಗೆ ಫಲ ಕೊಡಲಿಕ್ಕೆ ತಂದೆ ಬಂದಿದ್ದಾರೆ.
ಹ್ಞೂ
ಅವರು ಬಂದು ನಮಗೆ ಎರಡು ಮಾತೇನು ಹೇಳ್ತಾರೆ, ಜ್ಞಾನದ ಮೂರನೇ ಕಣ್ಣನ್ನು ಕೊಟ್ಟರು.
ಹ್ಞೂ ಹ್ಞೂ
ಜಾಗರಣೆ ಅಂದರೆ ಭಕ್ತರು ಅಂದ್ಕೊಳ್ಳೋದು ನಾವು ರಾತ್ರಿ ಎಲ್ಲ ಎದ್ದಿದ್ದು ಅವನು ಜಪ ಮಾಡಿ ಪೂಜೆ ಮಾಡಿದ್ರೆ ಅವನ ದರ್ಶನ ಕೊಡ್ತಾನೆ ಅಂತ ಭಾವನೆ ಒಳ್ಳೆಯದು.
ಹಾಂ
ಬಟ್ ಈ ಕಣ್ಣನ್ನು ಎಷ್ಟು ಟೈಮ್ ತೆಗೆದಿರ್ಬೋದು ನಾವು?
ಹೌದು, ಸ್ಥೂಲ ಅದು.
ಸ್ಥೂಲವಾದ ಕಣ್ಣು. ತಂದೆ ಹೇಳಿದ್ದು ಇದು ನಿರಂತರವಾದಂತಹ ಜಾಗರಣೆ ಅರ್ಥಾತ್ ಆತ್ಮ ಜಾಗೃತಿ. ಮೂರನೇ ಕಣ್ಣು ಆತ್ಮದ ಜ್ಞಾನದ ಕಣ್ಣು, ಬುದ್ಧಿಯ ನೇತ್ರ ಏನಿದೆ, ದಿವ್ಯ ಬುದ್ಧಿಯನ್ನು ಕೊಡ್ತಾ, ದಿವ್ಯ ದೃಷ್ಟಿಯನ್ನು ಕೊಡ್ತಾ, ಈ ನೇತ್ರವನ್ನು ಸದಾ ತೆಗೆದಿರಿ ಮಕ್ಕಳೇ, ಜ್ಞಾನದ ನೇತ್ರವನ್ನು. ಜ್ಞಾನದ ಬೆಳಕು ನಿರಂತರವಾಗಿ ನಿಮ್ಮಲ್ಲಿರಲಿ. ಯಾವ ಕಾರಣ ನಿಮ್ಮ ಜೀವನದ ಮಾರ್ಗದಲ್ಲಿ ಯಾವುದೇ ತರಹದ ಮಾಯೆಯ ದುಷ್ಪರಿಣಾಮಗಳಾಗಬಾರ್ದು, ನಿಮ್ಮಿಂದ ಯಾವುದೇ ತರಹದ ಹೆಚ್ಚು ಕಡಿಮೆ ಕರ್ಮಗಳಾಗಬಾರ್ದು ಅಂತೇಳಿ ಜಾಗರಣೆಯ ಜ್ಞಾನ ಕೊಟ್ಟಿದ್ದಾರೆ.
ಆ ಮೂರನೇ ಕಣ್ಣಿಗೆ ಆಧ್ಯಾತ್ಮದಲ್ಲಿ ಆತ್ಮ ಅಂತಲೂ ಶಬ್ದ ಬಳಸ್ತಾರೆ.
ಮತ್ತೆ ಉಪವಾಸ ಏನಿದೆ, ಆತ್ಮ ಅಂತ ಹೇಳ್ತಾರೆ, ಬಟ್ ಆತ್ಮ ಜ್ಞಾನ ಎಷ್ಟು ವಿವರವಾಗಿರಬೇಕು.
ಹ್ಞೂ ಹೌದು. ಅದನ್ನು ನಾವು ಬೇಡರ ಕಣ್ಣಪ್ಪನಲ್ಲೂ ಸಹಿತ ಈ ಕಣ್ಣು ಕೊಟ್ಟ ಅನ್ನೋ ಮಾತುಗಳನ್ನು ಬರ್ತದಲ್ಲಿ.
ಅವರು ಸ್ಥೂಲ ಕಣ್ಣನ್ನು ಕೊಟ್ಟರು ಅಂತ ಹೇಳ್ತಾರೆ.
ಹೌದು. ಹ್ಞೂ
ಅದರ ಹಿಂದೆನೂ ಬಹಳ ದೊಡ್ಡ ರಹಸ್ಯ ಇದೆ.
ಹಾಂ
ಪರಮಾತ್ಮನಿಗೆ ಕಣ್ಣು ಕೊಡೋದಂದ್ರೆ ನಾವೇನು ಚರ್ಮದ ನೇತ್ರವನ್ನು ಉಪಯೋಗಿಸಿ ಚರ್ಮವನ್ನ ನೋಡ್ತಾ ಇದ್ವಿ, ಮನುಷ್ಯರನ್ನ ಶರೀರದ ರೂಪದಲ್ಲಿ ನೋಡ್ತಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ
ತಂದೆ ಹೇಳ್ತಾರೆ, ಈ ಒಂದು ದೃಷ್ಟಿಯನ್ನ ನನಗೆ ಕೊಡಿ, ಕಣ್ ಕಿತ್ಕೊಡಿ ಅಂತ ಹೇಳ್ತಿಲ್ಲ.
ಹ್ಞೂ
ಈ ನೋಡೋ ರೀತಿ ಏನಿದೆ, ನೋಡೋ ವಿಧಿ ಏನಿದೆ, ಚರ್ಮಚಕ್ಷುವಿನಿಂದ ಚರ್ಮಚಕ್ಷು ಯೂಸ್ ಮಾಡಬೇಡಿ, ನೀವು ಬುದ್ಧಿಯ ಜ್ಞಾನದ ಕಣ್ಣನ್ನು ಯೂಸ್ ಮಾಡಿ.
ಹ್ಞೂ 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 ಹ್ಞೂ
ಏನು ಕಾಣಲ್ವೋ ಆತ್ಮ ಭ್ರುಕುಟಿಯಲ್ಲಿ ಪ್ರತಿಯೊಬ್ಬರನ್ನ ಆತ್ಮ ರೂಪದಲ್ಲಿ ನೋಡಿ.
ಹ್ಞೂ ಹ್ಞೂ
ಅದಕ್ಕೆ ಶಿವನಿಗೆ ಮುಕ್ಕಣ್ಣೇಶ್ವರ ಅನ್ನೋದು.
ಹ್ಞೂ
ಈ ನೇತ್ರ ತೆಗೆಸ್ತಾರೆ. ಸೊ ಯಾವ ನೇತ್ರದಿಂದ ನಾವು ಎಲ್ಲ ಕಾರ್ಯಗಳನ್ನು ಕುಶಲವಾಗಿ ಮಾಡೋದು ಸಹಜವಾಗುತ್ತೆ.
ಅದನ್ನು ಜಾಗೃತಿ,
ಅದು ಜಾಗರಣೆ ಅಥವಾ ಜಾಗೃತಿ. ಆತ್ಮ ಜಾಗೃತಿಯಲ್ಲಿ ಬೆಳಗ್ಗೆ ಸಂಜೆ ಅಲ್ಲ, ನಾನು ಇಡೀ ಸಮಯ ಇರಬೇಕು.
ಉಪವಾಸದ ಬಗ್ಗೆ ಸ್ವಲ್ಪ. ಹ್ಞೂ ಹ್ಞೂ
ಅಂಡ್ ಉಪವಾಸ ಅಂತಂದರೆ ನಾವು ಊಟ ಮಾಡದೆ ಕೂತ್ಕೊಂಡ್ರೆ ಯಾವುದೇ ತಂದೆ ತಾಯಿ ಮಕ್ಕಳು ಉಪವಾಸದಲ್ಲಿದ್ದರೆ ಅವ್ರಿಗೆ ಇಷ್ಟ ಆಗಲ್ಲ, ನನ್ನ ಮಕ್ಕಳು ಏನು ತಿಂದಿಲ್ಲ ಅಂತಾರೆ.
ಹ್ಞೂ
ಇನ್ನು ತಂದೆ ಪರಮಾತ್ಮ ಯಾರಿಗೆ ತ್ವಮೇವ ಮಾತಾಶ್ಚ ಪಿತಾ ಬಂಧುಶ್ಚ ಸಖ ಅಂದರೆ ಅವನಿಗೆ ನಮ್ಮ ಹಸುವಲ್ಲಿ ನಾವು ಬೇಜಾರು ಮಾಡ್ಕೊಂಡು ಇಲ್ಲದೇ ಇರ್ಬೋದು, ಆದರೆ ಅದು ಶರೀರಕ್ಕೆ ಒಂದು ರೀತಿ ಕಷ್ಟನೇ ತಾನೇ.
ಎಸ್ ಹ್ಞೂ ಹ್ಞೂ
ಸೊ ಆ ಕಷ್ಟ ಪರಮಾತ್ಮನ ಬಯಸಲ್ಲ ನಮ್ಮಿಂದ, ನನ್ನ ಮಕ್ಕಳು ನನಗೆ ಕಷ್ಟಪಡಲಿ ಅಂತ. ಸೊ ತಂದೆ ಹೇಳಿದ್ದೇನೆಂದರೆ, ಉಪ ಅಂದರೆ ಹತ್ತಿರ, ವಾಸ, ವಾಸ ಮಾಡಬೇಕು.
ಹ್ಞೂ ಹೊಸ
ನೀವು ಮಕ್ಕಳು ಬುದ್ಧಿಯಿಂದ ನನ್ನ ಹತ್ರ ಬ್ರಹ್ಮಾಂಡದಲ್ಲಿ ನೀವು ಆತ್ಮನಾಗಿ ನಿರಂತರವಾಗಿ ನನ್ನ ಸಮೀಪ ಇರಿ, ನನ್ನ ಪ್ರಕಾಶದ ಛತ್ರ ಛಾಯೆಯಲ್ಲಿರಿ. ಯಾವುದೇ ಆಸುರಿ ಶಕ್ತಿಗಳು ನಿಮ್ಮನ್ನು ಯಾವುದೇ ರೀತಿ ಅನುಚಿತ ಕರ್ಮಗಳನ್ನು ಮಾಡಬಾರದು ಮಕ್ಕಳೇ ಅಂತ ಹೇಳ್ಬಿಟ್ಟು ಉಪವಾಸದ ಅರ್ಥವನ್ನು ಹೇಳ್ತಾರೆ.
ಹ್ಞೂ
ಆ್ಯಂಡ್ ಉಪವಾಸ ಅಂದರೆ ಇನ್ನೊಂದು ಏನಂದರೆ ವ್ಯರ್ಥ ಮಾತುಗಳು, ವ್ಯರ್ಥ ಚಿಂತನೆ, ಅಶುದ್ಧವಾದ ರೀತಿ ನೀತಿಗಳಿಂದ ನಿಮ್ಮ ಬುದ್ಧಿಯನ್ನು ಖಾಲಿ ಮಾಡಿ, ಅದರ ಉಪವಾಸ ಮಾಡಿ.
ಹಾಂ ಅದೇ
ಅದು ಬೇಡ ನಿಮಗೆ. ನಿರಂತರ ಜ್ಞಾನದ ಭೋಜನ, ಜ್ಞಾನ ಹಾಗೂ ಸರ್ವ ಗುಣ ಶಕ್ತಿಗಳ ಒಂದು ಪ್ರಾಪ್ತಿ ಏನಿದೆ, ನೀವು ಬುದ್ಧಿಗೆ ನಿಮ್ಮ ಬುದ್ಧಿ ಊಟ ಕೊಡೋದೇನಿದೆ ಅದನ್ನು ಮಾಡಿ ಅಂತ ಹೇಳ್ತಾರೆ. ಸೊ ಈ ಎಲ್ಲ ತರಹದ ನಕಾರಾತ್ಮಕತೆ, ಅಶುದ್ಧತೆ, ಹೆಚ್ಚು ಕಡಿಮೆಗಳಿಂದ ನೀವು ಉಪವಾಸ ಮಾಡಬೇಕು. ಆ ಊಟ ತಗೊಳ್ಳದೆ 2 ದಿವಸ ನಾವು ಇರೋಕ್ಕಾಗುತ್ತೆ? ಇದು ಪ್ರತಿದಿನದ ಅಲ್ಲ, ಪ್ರತಿ ಟೋಟಲ್ ಜೀವನದಲ್ಲಿ ನಂದು ಉಪವಾಸ ಹಾಗೂ ಜಾಗರಣೆ ಇರಬೇಕು.
ಹಾಂ. ಅಂದರೆ ನೀವು ಶಿವನ ಕಲ್ಪನೆಯನ್ನು ಸ್ಪಷ್ಟವಾಗಿ ತಿಳಿಸ್ಕೊಟ್ರಿ. ಹಾಗೆ ಆತ್ಮದ ಅಂದರೆ ಜಾಗೃತಿ ಹೇಗಾಗಬೇಕು ಅಂತೇಳಿ ಉಪವಾಸದ ಬಗ್ಗೆನೂ ಸಹಿತ ತಿಳಿಸ್ಕೊಟ್ರಿ. ಮತ್ತು ಈ ಸಮಯದಲ್ಲಿ ಜಗತ್ತಿಗೆ ಪರಮಾತ್ಮ ದಿವ್ಯ ಅಲೌಕಿಕ ಅವತರಣೆ ಆಗಿದ್ದಾನೆ ಅಂತ ನೀವು ಹೇಳಿದ್ರಿ. ಒಟ್ಟಾರೆಯಾಗಿ ಜಾತ್ಯತೀತವಾಗಿ ನಾವು ಈ ಹಬ್ಬವನ್ನು ಧರ್ಮಾತೀತವಾಗಿ ಇಡೀ ವಿಶ್ವದ ಜನರೆಲ್ಲರೂ ಒಂದು ಐಕ್ಯತಾ ಭಾವನೆಯಿಂದ ಆಚರಣೆ ಮಾಡಬೇಕು ಅಂತ ನಿಮ್ಮ ಸಂದೇಶದಲ್ಲಿ ಹೇಳಿದ್ರಿ. ಹಾಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಸಂದೇಶನ ಏನು ಹೇಳ್ತೀರಿ?
ಅಂದರೆ ವೀಕ್ಷಕರೆಲ್ಲರಿಗೆ ನಾನು ಬಹಳ ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದರೆ, ಶಿವ ಪರಮಾತ್ಮ, ಇವರೇನೋ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಶಿವನ ಬಗ್ಗೆ ಹೇಳ್ತಾರೆ, ಇವ್ರದ್ದೊಂದು ಕಮ್ಯುನಿಟಿ ಇರ್ಬೋದು, ಹಂಗೆ ಹಿಂಗೆ ಅಂತ ನೀವು ಅಂದ್ಕೋಬೇಡಿ.
ಶಿವರಾತ್ರಿಯ ಸಂದೇಶ.
ಶಿವ ಪರಂಜ್ಯೋತಿ ಸ್ವರೂಪ, ಜ್ಯೋತಿ ರೂಪ, ಯಾರನ್ನ ಎಲ್ಲ ಧರ್ಮದ ಆತ್ಮಗಳು ನಂಬ್ತಾರೆ. ರಾಮೇಶ್ವರದಲ್ಲಿ ರಾಮ, ಗೋಪೇಶ್ವರದಲ್ಲಿ ಕೃಷ್ಣ, ಅಮರನಾಥದಲ್ಲಿ ಶಂಕರ, ಎಲ್ಲ ದೇವಾನು ದೇವತೆಗಳು ತನ್ನ ಅಸ್ತ್ರಶಸ್ತ್ರಗಳಿಗೆ ಶಿವನನ್ನು ಆರಾಧನೆ ಮಾಡಿದ್ದಾರೆ. ಶಂಕರನ ಪ್ರಶ್ನೆ ಇಲ್ಲ, ಶಿವ ಜ್ಯೋತಿ ಸ್ವರೂಪನ ಪ್ರಶ್ನೆ. ಇನ್ನೊಂದು, ಕ್ರೈಸ್ಟ್ ಹೇಳಿದ್ರು ಪರಮಾತ್ಮ ಜ್ಯೋತಿ ರೂಪ, ನಾನು ಅವನ ಪುತ್ರ. ಹಾಗೂ ಈ ಮುಸಲ್ಮಾನ್ ಇದರಲ್ಲಿನೂ ಪರಮಾತ್ಮ ಅಲ್ಲಾ ಖುದಾ ನೂರ್ ಅಂತಾರೆ, ಜ್ಯೋತಿ ರೂಪ, ಅವನು ನಿರಾಕಾರ, ಸಾಕಾರದ ರೂಪಗಳಿಲ್ಲ ಅನ್ನೋದು ಅಲ್ಲಿನೂ. ಏಕ ಓಂಕಾರ ನಿರಾಕಾರ ಅಂತ ಹೇಳ್ಬಿಟ್ಟು ಗುರುನಾನಕ್ ಹೇಳಿದ್ರು. ಬುದ್ಧ ಗಯಾದಲ್ಲಿ ಲೈಟ್ ನೋಡಿದ್ರು. ಎಲ್ಲ ಧರ್ಮಪಿತರು ಇರ್ಬೋದು, ಇಡೀ ಮನುಕುಲ ಒಪ್ಪೋದು ಭಗವಂತ ಒಂದು ಶಕ್ತಿ, ಅವನೊಂದು ಬೆಳಕು, ಅವನು ನಮ್ಮ ಜೀವನಕ್ಕೆ ಜ್ಞಾನದ ಬೆಳಕು ಕೊಡ್ತಾನೆ ಅಂತ. ಸೊ ಅದರಿಂದ ಇದು ಎಲ್ಲ ಧರ್ಮದ ಸರ್ವ ಆತ್ಮಗಳು. ಜಾತಿಗಳ ಗೋಡೆ ನಾವು ಹಾಕೊಂಡಿರೋದು. ಧರ್ಮದ ಅರ್ಥ ಧಾರಣೆ, ದೈವಿ ಮೌಲ್ಯಗಳ ಇದನ್ನ ನಮ್ಮ ಜೀವನದಲ್ಲಿ ನಾವು ಅನುಭವ ಮಾಡಬೇಕು. ತಾವೆಲ್ಲರೂ ಈ ಒಂದು ಯಥಾರ್ಥವಾದ ಶಿವ ಜಯಂತಿಯ ಅರ್ಥವನ್ನು ತಿಳ್ಕೊಳ್ತಾ, ಅವನ ಜಯಂತಿ ಯಾಕೆಂದರೆ ಭಗವಂತ ಪುನಃ ಧರತಿಗೆ ಬಂದಿದ್ದಾರೆ, ಅವನ ಒಂದು ಅಲೌಕಿಕ ಅವತರಣೆ ಆಗಿದೆ. ಅದಕ್ಕೆ ನಾವೆಲ್ಲ ಸೇರಿ ಈ ಶಿವ ಜಯಂತಿಯನ್ನು ಬಹಳ ಪ್ರೀತಿಯಿಂದ, ಬಹಳ ವಿಜೃಂಭಣೆಯಿಂದ, ನಮ್ಮ ತಂದೆ ಸದ್ಗತಿದಾತನ ಜಯಂತಿ, ವರದಾತನ ಜಯಂತಿ, ನಾವೆಲ್ಲರೂ ಸೇರಿ ವಿಶೇಷವಾಗಿ ನಾವು ಈ ಹಬ್ಬವನ್ನು ಆಚರಣೆ ಮಾಡೋಣ. ಇದು ನಮ್ಮ ನಿಮ್ಮ ಎಲ್ಲರ ಇಡೀ ಜಗತ್ತಿನ ಮನುಕುಲದ ಹಬ್ಬ ಇದು. ನಮ್ಮ ತಂದೆ ಹಬ್ಬ ಅಂದಾಗ ಇದು ಅಂತಾರಾಷ್ಟ್ರೀಯವಾದ ಹಬ್ಬ. ಯಾಕೆಂದರೆ ನಮ್ಮೆಲ್ಲರ ಸದ್ಗತಿದಾತ, ಸದ್ಗತಿ ಕೊಡೋಕೆ ಬಂದಿರೋದ್ರಿಂದ ಇದನ್ನು ಅಷ್ಟು ಉತ್ಸಾಹದಿಂದ, ಅಷ್ಟು ಒಂದು ಖುಷಿಯಲ್ಲಿ ನಾವು ಆಚರಣೆ ಮಾಡೋಣ.
ವೀಕ್ಷಕರೇ, ಈ ದಿನ ಮಹಾಶಿವರಾತ್ರಿ ಅಂಗದ ಅನುಸಾರವಾಗಿ ವಿಶೇಷವಾಗಿ ನಾವು ಮಹಾಶಿವರಾತ್ರಿಯನ್ನು ಯಾಕೆ ಆಚರಣೆ ಮಾಡ್ತೀವಿ, ಆ ಶಿವನ ಪರಿಕಲ್ಪನೆ ಏನು ಮತ್ತು ಉಪವಾಸ ಮತ್ತು ಜಾಗರಣೆ ಅಂದರೇನು, ಈ ಎಲ್ಲದರ ಅರ್ಥವನ್ನು ನಮಗೆ ಇವತ್ತು ತಿಳ್ಕೊಂಡಿದ್ದೀವಿ. ಹಾಗಾಗಿ ಹಬ್ಬವನ್ನು ಬಹಳ ಉತ್ಸಾಹದಿಂದ ಇಡೀ ವಿಶ್ವದ ಜನತೆ ವಸುದೇವ ಕುಟುಂಬಕಂ ಅಂತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ಕಲ್ಪನೆಯಲ್ಲಿ ನಾವು ಈ ಹಬ್ಬವನ್ನು ಆಚರಣೆ ಮಾಡೋಣ ಅಂಥೇಳಿ ಇವತ್ತು ನಮಗೆ ನಮ್ಮ ಬ್ರಹ್ಮಕುಮಾರಿ ರಾಜಯೋಗಿನಿ ಅಂಬಿಕಾ ದೀದಿಯವರು ತಿಳಿಸಿದ್ದಾರೆ. ಹಾಗಾಗಿ ಅಂಬಿಕಾ ದೀದಿಯವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ನಾನು ಹೇಳ್ತೀನಿ. ಹಾಗೆಯೇ ವೀಕ್ಷಕರಿಗೂ ಸಹಿತವಾಗಿ ನಾನು ಅಭಿನಂದನೆಗಳನ್ನು ತಿಳಿಸಿಕೊಡ್ತಾ ಇದ್ದೀನಿ.
ಓಂ ನಮಃ ಶಿವಾಯ.